ಭಾರತದಾಗ ವಿವಿಧ ರೀತಿ ಬೆಳೆಗಳನ್ನು ಬೆಳಿತೀವಿ ಸರ್. ಬೆಳೆದ್ರಿಂದ ಮತ್ತು ಅದ್ರ ಕ್ರಾಪ್ ರೆಸಿಡ್ಯೂ ಬರ್ತಾವೆ ಸರ್. ಆ ಕ್ರಾಪ್ ಅಂದ್ರೆ ಬೆಳೆ ಶೇಷಗಳು ಬರ್ತಾವೆ. ಅದನ್ನು ನಾವು ರೈತರು ಹೆಂಗೆ ಮ್ಯಾನೇಜ್ ಮಾಡ್ಬೇಕಂತ ಎಲ್ಲರಿಗೂ ಗೊತ್ತಿಲ್ಲ ಸರ್. ನಾರ್ಮಲಾಗಿ ಅದನ್ನು ಮ್ಯಾನೇಜ್ ಮಾಡೋದು ಪ್ರಾಬ್ಲಮ್ ಆಗೋದ್ರಿಂದ ಅದನ್ನು ಸುಡ್ತಾರೆ ಸರ್. ಸುಡೋದ್ರಿಂದ ಅದರಲ್ಲಿ ಕಾರ್ಬನ್ ಕಂಟೆಂಟು, ಮೇನಾಗಿ ಕಾರ್ಬನ್ ಕಂಟೆಂಟ್ ಹೋಗ್ತದೆ ಸರ್. ಮತ್ತು ಪೋಷಕಾಂಶ, ಸ್ವಲ್ಪ ಪ್ರಮಾಣದ ಪೋಷಕಾಂಶಗಳು ಇರ್ತಾವೆ ಸರ್. ಆ ಪೋಷಕಾಂಶಗಳೆಲ್ಲ ಸುಟ್ಟು ಹೋಗ್ತಾವೆ ಸರ್. ಅದನ್ನು ನಾವು ಹೇಗೆ ಇದನ್ನು ಮಾಡ್ಬೇಕಂತ ಹೇಳ್ತೀವಿ ಸರ್. ಅದನ್ನು ಕನ್ವರ್ಷನ್, ಕಾರ್ಬನನ್ನು ಜಾಸ್ತಿ ಹೇಗೆ ಸಾಯಿಲ್ ಒಳಗೆ ಜಾಸ್ತಿ ಮಾಡ್ಬೇಕಂತ ಸರ್. ಈಗ ನಾರ್ಮಲಾಗಿ ಕಟ್ಟಿಗೆಯನ್ನು ಸುಟ್ಟು ಇದ್ದಿಲು ಮಾಡ್ತೀವಿ ಸರ್. ಅದನ್ನು ಬಟ್ಟಿ ಕಟ್ಟು ಪ್ರೊಸೆಸ್ ಅಂತಾರೆ ಸರ್. ಪಿಟ್ಟು ಇದು ಮಣ್ಣಿನಲ್ಲಿ ತಗ್ಗು ತೆಗೆದು ಅದನ್ನು ಮುಚ್ಚಿ ಇದು ಮಾಡ್ತಾರೆ ಸರ್. ಅದೇ ರೀತಿ ನಾವು ಕ್ರಾಪ್ ರೆಸಿಡ್ಯೂ, ಈಗ ಭತ್ತದ ಹುಲ್ಲು ಆಗಿರ್ಬೋದು, ಗೋಧಿ ಹುಲ್ಲು ಆಗಿರ್ಬೋದು, ಕಬ್ಬಿನ ರವದೆ ಏನಿರ್ತೈತಲ್ಲ ಸರ್, ಮತ್ತು ಕಾಟನ್ ಕಡ್ಡಿಗಳು ಆಗಿರ್ಬೋದು, ಇದು ಹತ್ತಿ ಕಡ್ಡಿಗಳಾಗಿರ್ಬೇಕು, ಅವನ್ನೆಲ್ಲ ಸರ ನಾವು ಅದನ್ನು ಒಂದು ಕಡೆ ಎಲ್ಲ ಸಂಗ್ರಹಣೆ ಮಾಡಿ ಸರ್, ಒಂದು ನಾವೇನು ತಗ್ಗು ಮಾಡಿರ್ತೀವಲ್ಲ ಸರ್, ಬಟ್ಟಿ ಪ್ರೊಸೆಸ್ ಅಂತ ಮಾಡಕ್ಕೆ ಮಾಡಿರ್ತೀವಲ್ಲ, ಅಲ್ಲಿ ತೊಗೊಂಬರ್ಬೇಕು ಸರ್. ಅಲ್ಲಿ ತೊಗೊಂಬಂದು ಅವನ್ನ ಹಾಕ್ಬೇಕು ಸರ್. ಹಾಕಿ ಅಲ್ಲಿ ಅದನ್ನು ಇದ್ದಿಲಾಗಿ ಮಾಡ್ಬೇಕು ಸರ್. ಇದ್ದಿಲಾಗಿ ಮಾಡಿ ಅಂದ್ರೆ ಕಡಿಮೆ ಪೈರೋಲಿಸಿಸ್ ಪ್ರೊಸೆಸ್ ಅಂತಾರೆ ಸರ್. ಕಡಿಮೆ ಆಕ್ಸಿಜನ್ ಅಂದ್ರೆ ಕಡಿಮೆ ಆಕ್ಸಿಜನ್ ಕೊಟ್ಟು ಅದನ್ನು ಉರಿಸ್ಬೇಕು ಸರ್. ಉರಿಸೋದ್ರಿಂದ ಇದ್ದಿಲಾಗಿ ನಮಗೆ ಇದ್ದಿಲಾಗಿ ಪರಿವರ್ತನೆ ಆಗ್ತದೆ ಸರ್. ನಂತರ ಈ ಇದ್ದಿಲಾಗಿ ಪರಿವರ್ತನೆ ಆಗಿದ್ದನ್ನು ನಾವು ತಿಪ್ಪಿ ಗೊಬ್ಬರ, ನಾವು ಹೊಲಗಳಿಗೆ ತಿಪ್ಪಿ ಗೊಬ್ಬರ ಹಾಕ್ತಿರ್ತೀವಲ್ಲ ಉಳುಮೆ ಮಾಡುವ ಸಮಯದಾಗ, ಅದನ್ನು ತಿಪ್ಪಿ ಗೊಬ್ಬರದ ಜೊತೆ ಸೇರಿಸಿ ಮಣ್ಣಿಗೆ ಸೇರಿಸ್ಬೇಕು ಸರ್. ಇದ್ರ ಮಣ್ಣಿಗೆ ಸೇರಿಸೋದ್ರಿಂದ ಉಪಯೋಗಗಳು ಏನಾಗ್ತಾವೆ ಅಂದ್ರೆ ಸರ್, ನಾವು ಕಾರ್ಬನನ್ನು ಜಾಸ್ತಿ ಮಾಡ್ಬೋದು ಸರ್ ಮಣ್ಣೊಳಗೆ. ಮತ್ತು ಸಾಯಿಲು ಅಂದ್ರೆ ಮಣ್ಣು ಜಾಸ್ತಿ ಹೊತ್ತು ತೇವಾಂಶವನ್ನು ಹಿಡಿದಿಟ್ಟುಕೊಳ್ತೈತೆ ಸರ್. ಮತ್ತು ನಾವು ಈಗ ಯೂರಿಯಾ ಗೊಬ್ಬರ ಅಂತ ಹಾಕ್ತೀವಿ ಸರ್. ಅದು ಮಳೆ ಜಾಸ್ತಿ ಆಗೋದ್ರಿಂದ ಅದು ಏನಾಗ್ತದೆ ಸರ್, ಎಲ್ಲ ಗೊಬ್ಬರ ಅಂಶ ಏನಿರ್ತೈತಿ ಲೀಚ್ ಆಗಿ ಹೋಗ್ತೈತೆ ಸರ್. ಇದನ್ನ ಹಾಕೋದ್ರಿಂದ ಇದು ಪೋಷಕಾಂಶಗಳನ್ನೆಲ್ಲ ಹಿಡಿದಿಟ್ಕೋತೈತೆ ಸರ್. ಹಿಡಿದಿಟ್ಟುಕೊಳ್ಳೋದ್ರಿಂದ ಇದನ್ನು ಹಿಡಿದಿಟ್ಕೊಳ್ಳೋದು ನೆಕ್ಸ್ಟ್ ನಂತರ ಇದನ್ನು ರೂಟ್ಗಳು ಇದರಿಂದ ಅಬ್ಸರ್ವ್ ಮಾಡ್ಕೋತಾವೆ ಸರ್. ಮತ್ತು ಇದ್ರ ದೀರ್ಘ ಪ್ರಮಾಣದ ಅಂದ್ರೆ ಭಾಳ ವರ್ಷಗಳ ಮಟ್ಟ ಹೊಲದಲ್ಲಿ ಇರ್ತೈತೆ ಸರ್, ಲಘು ಕೊಳೆಯೋದಿಲ್ಲ ಸರ್. ಈಗ ನಾವು ಅದನ್ನು ಮಲ್ಚಿಂಗ್ ಅಂತೂ ಮಾಡಿರ್ತೀವಿ ಸರ್. ಮಲ್ಚಿಂಗ್ ಮಾಡೋದ್ರಿಂದ ನಾವು ಇದನ್ನು 1 ವರ್ಷ 2 ವರ್ಷಕ್ಕೆ ಅದು ಕೊಳತು ಹೋಗ್ತೈತೆ ಸರ್. ಆ ರೀತಿಯಾಗಿ ಮಾಡ್ಬೇಕು ಸರ್. ಇದರಿಂದ ಇದನ್ನು ಒಮ್ಮೆ ಮಾಡೋದ್ರಿಂದ ಸರ್ ದೀರ್ಘಕಾಲ ಅಂದ್ರೆ ಸುಮಾರು ವರ್ಷಗಳ ಕಾಲ ಮಣ್ಣಿನಲ್ಲಿ ಇರೋದ್ರಿಂದ ನಮಗೆ ಇದರಿಂದ ಭಾಳ ತುಂಬ ಉಪಯೋಗ ಆಗುತ್ತೆ ಸರ್.